ಹತ್ತು ವರ್ಷಗಳ ಹಿಂದೆ ಕಿಚ್ಚ ಸುದೀಪ್ ಧಾರಾವಾಹಿಯೊಂದನ್ನ ನಿರ್ಮಿಸಿದ್ರು. ಇದೇ ಧಾರಾವಾಹಿ ಈಗ ಕಂಟಕವಾಗ್ತಾ ಇದೆ. ಐವತ್ತು ಲಕ್ಷ ಹಣ ಕೊಡದೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಕಮಿಷನರ್ಗೆ ದೂರನ್ನ ಕೊಟ್ಟಿದ್ದಾರೆ.
ಅಪಾಲಜಿ ಕೇಳಿ ಕೇಸ್ನ ವಾಪಸ್ ತಗೊಳ್ತಾ ಇದ್ದೀನಿ ಅಂತೇಳಿ ಎಲ್ಲ ಈ ತರ ಸ್ಟೇಟ್ಮೆಂಟ್ ತಗೊಂಡು.
ಕಿಚ್ಚ ಸುದೀಪ್ಗೆ ವಾರಸ್ದಾರನ ಸಂಕಷ್ಟ, ಸೀರಿಯಲ್ ಸಂಘರ್ಷ, ಐವತ್ತು ಲಕ್ಷದ ಕಾಸಿನ ಕಿತ್ತಾಟ. ಈಗ ತಾನೇ ಬಿಗ್ ಬಾಸ್ ಮುಗಿದಿದೆ. ಕಿಚ್ಚನ ಕೂಗು ಕೂಡ ಎಲ್ಲ ಕಡೆ ಕೇಳ್ತದೆ. ಇಂಥ ಹೊತ್ತಲ್ಲೇ ಸುದೀಪ್ ವಿರುದ್ಧ ದೂರೊಂದು ದಾಖಲಾಗಿದೆ. ಲಕ್ಷ ಲಕ್ಷ ಹಣ ಕೊಡದೆ ವಂಚಿಸ್ತಾ ಇದ್ದಾರೆ ಅಂತ ಸುದೀಪ್ ಹಾಗೂ ಸುದೀಪ್ ಆಪ್ತ Chakravarthy Chandrachud ವಿರುದ್ಧ ಬೆಂಗಳೂರು ಕಮಿಷನರ್ಗೆ ದೂರು ದಾಖಲಿಸಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕಿಚ್ಚ ಸುದೀಪ್ ತಮ್ಮ Kiccha Creations ಅಡಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಧಾರಾವಾಹಿಯೊಂದನ್ನ ನಿರ್ಮಾಣ ಮಾಡಿದ್ರು. ವಾರಸ್ದಾರ ಧಾರಾವಾಹಿ ಚಿತ್ರೀಕರಣಕ್ಕಾಗಿ ಚಿಕ್ಕಮಗಳೂರಿನ ಬೈಗೂರು ಗ್ರಾಮದ ಕಾಫಿ ತೋಟವೊಂದರಲ್ಲಿ ಸ್ಥಳ ಗುರುತು ಮಾಡಿದ್ರು. Deepak Mayur Patel ಅನ್ನೋರ ತೋಟದಲ್ಲಿ ಎರಡು ವರ್ಷಗಳ ಅವಧಿಗೆ ದಿನಕ್ಕೆ ಆರು ಸಾವಿರದಂತೆ ಅಗ್ರಿಮೆಂಟ್ ಮಾಡಿಕೊಂಡಿದ್ರು. ಆದರೆ ವಾರಸ್ದಾರ ಧಾರಾವಾಹಿ ಶುರುವಾದ ನಾಲ್ಕೇ ತಿಂಗಳಿಗೆ ನಿಂತು ಹೋಗಿತ್ತು. ಆದರೆ ಚಿತ್ರೀಕರಣದ ವೇಳೆ ಕಾಫಿ ಗಿಡ ಸೇರಿದಂತೆ ಹಲವು ಮರಗಳನ್ನ ಕಟಾವು ಮಾಡಿದ್ರಂತೆ. ಚಿತ್ರೀಕರಣ ಸಂದರ್ಭದಲ್ಲಿ ಬರೋಬ್ಬರಿ ತೊಂಬತ್ತೈದು ಲಕ್ಷ ರೂಪಾಯಿಯಷ್ಟು ಹಾನಿ ಮಾಡಿದ್ರಂತೆ. ಆದರೆ ಇದ್ಯಾವುದಕ್ಕೂ ಹಣ ನೀಡಿರಲಿಲ್ಲ. ಹೀಗಾಗಿ ತೋಟದ ಮಾಲೀಕರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಯಾವಾಗ ಇದು ದೊಡ್ಡದಾಯ್ತು, Chakravarthy Chandrachud ಮೂಲಕ ಚೆನ್ನೈಗೆ ಕರೆಸಿಕೊಂಡಿದ್ರಂತೆ. ಅಲ್ಲಿ ಅರವತ್ತು ಲಕ್ಷ ಕೊಡೋದಾಗಿ ಸುದೀಪ್ ಒಪ್ಪಿಕೊಂಡಿದ್ರಂತೆ. ಮುಂಗಡವಾಗಿ ಹತ್ತು ಲಕ್ಷ ಹಣವನ್ನು ಕೊಟ್ಟಿದ್ರಂತೆ. ದೂರುದಾರ ದೀಪಕ್ ಹೇಳೋ ಪ್ರಕಾರ ಒಟ್ಟು ಅರವತ್ತು ಲಕ್ಷಕ್ಕೆ ಮಾತುಕತೆ ಆಗಿತ್ತಂತೆ. ಮೊದಲಿಗೆ ಹತ್ತು ಲಕ್ಷ ಕೊಟ್ಟವರು ಈಗ ಕೇಸ್ ವಾಪಸ್ ಪಡೆದುಕೊಳ್ಳಿ, ನಂತರ ಎಲ್ಲ ಹಣ ಕೊಡ್ತೀವಿ ಅಂದಿದ್ರಂತೆ. ನಂತರ ಬೆಂಗಳೂರಿಗೆ ಕರೆಸಿಕೊಂಡು ಬಲವಂತವಾಗಿ ನಿರ್ಮಾಪಕ ಎನ್ ಕುಮಾರ್ ಹಾಗೂ ಪ್ರಶಾಂತ್ ಸಂಬರಗಿ ವಿರುದ್ಧದ ಹೇಳಿಕೆಯ ವಿಡಿಯೋ ಮಾಡಿಸಿಕೊಂಡಿದ್ರಂತೆ. ಈಗ ಹಣ ಕೊಡದೆ ವಿಡಿಯೋ ಇಟ್ಕೊಂಡು ಬ್ಲಾಕ್ಮೇಲ್ ಮಾಡ್ತಾ ಇದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ.
ರಿಯಾಲಿಟಿ ಏನಾಗಿದೆ, ಈ ತರ ಕರ್ಸಿದ್ರು ಎನ್ ಕುಮಾರ್ ಅವ್ರನ್ನು ನನ್ನನ್ನು ಅವ್ರ ವಿರುದ್ಧ ಕರ್ಸಿದ್ರು. ನಾನು ಆಗ ಆಗ ಹೋದೆ. ಆವಾಗ ಅವರು ಹತ್ತು ಲಕ್ಷ ಚೆಕ್ ಕೊಟ್ಟ ನಂತರ ಎನ್ ಕುಮಾರ್ ವಿರುದ್ಧ ಅವಹೇಳನಕಾರಿ ಸ್ಟೇಟ್ಮೆಂಟ್ಗಳನ್ನ ಹದಿನ ಹದಿನೈದರಿಂದ ಇಪ್ಪತ್ತು ಬಾರಿ ಯಾರ್ಯಾರು ಪ್ರೊಡ್ಯೂಸರ್ಸ್ ಇದ್ರು ಅವ್ರ ಬಗ್ಗೆ ಇಂತಿಂತ ಪ್ರೊಡ್ಯೂಸರ್ಸ್ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ನನ್ನ ಹತ್ರ ಹೇಳಿಸಿ ಹೇಳಿಸಿ ವಿಡಿಯೋ ಮಾಡ್ಕೊಂಡ್ರು. ಆ ವಿರುದ್ಧ ಸರ್ ಈ ತರ ಹೇಳಿಕೆಗಳನ್ನೆಲ್ಲ ಮಾಡಿಸ್ಕೊಂಡು ಅದು N Kumar, M N Suresh ಮತ್ತೆ ಪ್ರಶಾಂತ್ ಸಂಬರ್ಗಿ ಅಂತ ಅವ್ರ ಮೇಲೆ ಅವ್ರ ಮೇಲೆ ವಿಡಿಯೋ ಮಾಡಿಸ್ಕೊಂಡು, ಅಂದ್ರೆ ಅವರೇ ಹೇಳ್ಕೊಡ್ತಾ ಇದ್ರು, ಅವ್ರು ಹೇಳ್ಕೊಟ್ಟಂಗೆ ನಾನು ವಿಡಿಯೋ ಮಾಡಿದ್ದೀನಿ, ಹೇಳಿಕೆಗಳನ್ನ ಕೊಡ್ತಾ ಇದ್ದೀನಿ, ಅವ್ರು ವಿಡಿಯೋ ಮಾಡ್ಕೊಂತ ಇದ್ರು.
ಅತ್ತ ದೀಪಕ್ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾ ಇದ್ದಂತೆ ಇತ್ತ ಸುದೀಪ್ ಆಪ್ತ Chakravarthy Chandrachud ರಿಯಾಕ್ಟ್ ಮಾಡಿದ್ದಾರೆ. ಇದೆಲ್ಲ ಸುದೀಪ್ ವಿರುದ್ಧದ ಪಿತೂರಿ, ಇದಕ್ಕೆ ಕಾನೂನಿನ ಮೂಲಕವೇ ಉತ್ತರ ಕೊಡ್ತೀವಿ ಎಂದಿದ್ದಾರೆ. ಒಟ್ನಲ್ಲಿ ಕಳೆದ ಕೆಲವು ದಿನಗಳಿಂದ ಸುದೀಪ್ ಸುತ್ತ ಒಂದಲ್ಲ ಒಂದು ವಿವಾದ ಹುಟ್ಕೊಳ್ತಾನೆ ಇವೆ. Yogish Kamenahalli, news eighteen Chikkamagaluru.